ಕ್ಯಾತನಹಳ್ಳಿ ಜಿಲ್ಲಾ ಪಂಚಾಯಿತಿಯ ಗ್ರಾಮವೊಂದರ ಡೇರಿ ಹಾಲಿಗೆ ಯೂರಿಯಾವನ್ನು ಕಲಬೆರಕೆ ಮಾಡಿದ ಪ್ರಕರಣ ನಡೆದಿದೆ. ಹೀಗಾಗಿ ಡೇರಿಗೆ ಕಲಬೆರಕೆ ಹಾಲು ನೀಡದೆ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಬೇಕು ಎಂದು ಮನ್ಮುಲ್ ನೂತನ ನಿರ್ದೇಶಕ ಸಿ.ಶಿವಕುಮಾರ್ ಹೇಳಿದರು. ತಾಲೂಕಿನ ಹಿರೇಮರಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಮಂಡ್ಯ ಹಾಲು ಒಕ್ಕೂಟದಿಂದ ದೆಹಲಿಗೆ ನಮ್ಮ ಜಿಲ್ಲೆಯ ಹಾಲನ್ನು ರಫ್ತು ಮಾಡಲಾಗುತ್ತಿದೆ. ಈ ಹಿಂದೆ ಹಾಸನವೇ ಪ್ರಾಬಲ್ಯ ಮೆರೆಯುತ್ತಿತ್ತು. ಅದನ್ನು ಹಿಂದಿಕ್ಕಿ ಮಂಡ್ಯ ಒಕ್ಕೂಟ ದೊಡ್ಡ ಸಾಧನೆ ಮಾಡುತ್ತಿದೆ. ಜತೆಗೆ ಈ ಹಿಂದೆ ನಾಲ್ಕನೇ ಸ್ಥಾನದಲ್ಲಿದ್ದ ಪಾಂಡವಪುರ ಎರಡನೇ ಸ್ಥಾನಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಒಂದನೇ ಸ್ಥಾನಕ್ಕೆ ಕೊಂಡೊಯ್ಯಲಾಗುವುದು ಎಂದರು. ಹಿರೇಮರಳಿ ಗ್ರಾಮದಲ್ಲಿ ಡೇರಿ ನೂತನ ಕಟ್ಟಡಕ್ಕೆ ಒಕ್ಕೂಟದ ಅನುದಾನದ ಜತೆಗೆ ವೈಯಕ್ತಿಕವಾಗಿ ನಮ್ಮ ಕುಟುಂಬದಿಂದಲೂ ಆರ್ಥಿಕ ಸಹಾಯ ಮಾಡಲಾಗುವುದು. ಏಕೆಂದರೆ ಹಿರೇಮರಳಿ ಗ್ರಾಮ ತಾಲೂಕಿಗೆ ಹಿರಿ ಮಗಳಿದ್ದಂತೆ. ಹೀಗಾಗಿ ನಮ್ಮ ಚಿಕ್ಕಪ್ಪರಾದ ಮಾಜಿ ಶಾಸಕ ಸಿ ಎಸ್ ಪುಟ್ಟರಾಜಪ್ಪ ಅವರಿಗೆ ಹಿರೇಮರಳಿ ಅಂದ್ರೆ ಬಹಳ ಪ್ರೀತಿ. ಗ್ರಾಮ ಯಾವುದೇ ಕೆಲಸವಿದ್ದರೂ ಮಾಡಿಕೊಡುತ್ತಾರೆ ಎಂದರು. ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಮಾತನಾಡಿ, ನಮ್ಮ ಹಿರೇಮರಳಿ ಗ್ರಾಮದ ಹಾಲು ಮನ್ಮುಲ್ ಮೂಲಕ ದೆಹಲಿ ಹಾಗೂ ಉತ್ತರ ಪ್ರದೇಶಕ್ಕೆ ರಫ್ತಾಗುತ್ತಿದೆ. ಇದು ಆಶಾದಾಯಕ ಬೆಳವಣಿಗೆ. ಅಭಿನಂದಿತರಾದ ಮನ್ಮುಲ್ ನೂತನ ನಿರ್ದೇಶಕ ಸಿ.ಶಿವಕುಮಾರ್ ಅವರು ಹಿರೇಮರಳಿ ಗ್ರಾಮದಲ್ಲಿ ಡೇರಿ ಕಟ್ಟಡಕ್ಕೆ ಶೀಘ್ರದಲ್ಲೇ ಭೂಮಿ ಪೂಜೆ ನೆರವೇರಿಸಿಕೊಡಬೇಕು. ಜತೆಗೆ ವಿಸಿ ನಾಲೆ ಬಳಿ ತಡೆಗೋಡೆ ಹಾಗೂ ಆಟೋ ನಿಲ್ದಾಣಕ್ಕೆ ಗ್ರಾಮಸ್ಥರು ಮುಂದಾಗಿದ್ದು, ಮಾಜಿ ಶಾಸಕರಾದ ಸಿ ಎಸ್ ಪುಟ್ಟರಾಜು ಅವರಿಂದ ಸಹಾಯ ಮಾಡಿಸಬೇಕು ಎಂದರು. ಈ ವೇಳೆ ಮನ್ಮುಲ್ ನೂತನ ನಿರ್ದೇಶಕ ಸಿ.ಶಿವಕುಮಾರ್ ಅವರನ್ನು ಗ್ರಾಮದ ಡೈರಿ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಡೈರಿ ಅಧ್ಯಕ್ಷ ಚಂದ್ರಶೇಖರ್, ಉಪಾಧ್ಯಕ್ಷೆ ಸವಿತಾ, ನಿರ್ದೇಶಕರಾದ ಮಲ್ಲಿಕ್, ಸುನೀಲ್, ಶ್ವೇತಾ, ಎಚ್ ಕೆ ಪುಷ್ಪಾ ಸೋಮಶೇಖರ್ ಹಾಗೂ ಕಾರ್ಯದರ್ಶಿ ಜಗದೀಶ್, ಮುಖಂಡರಾದ Chennegowda, H P Chandrashekar, H E Ravikumar, Satish Bakodi, ಗ್ರಾಮದ ಯಜಮಾನರು ಹಾಜರಿದ್ದರು. ಇದೇ ವೇಳೆ ವಿಸಿ ನಾಲೆ ಬಳಿ ನಿರ್ಮಾಣವಾಗುತ್ತಿರುವ ಆಟೋ ನಿಲ್ದಾಣ ಹಾಗೂ ತಡೆಗೋಡೆ ಕಾಮಗಾರಿಯನ್ನು ಗಣ್ಯರು ವೀಕ್ಷಿಸಿದ್ದರು. ಈ ವೇಳೆ ವಿನಾಯಕ ಆಟೋ ಮಾಲೀಕರು ಹಾಗೂ ಚಾಲಕರ ಸಂಘದ ಅಧ್ಯಕ್ಷ ವಿಷ್ಣು ವಿಠಲ್, ಪದಾಧಿಕಾರಿಗಳಾದ ಶಶಾಂಕ್, ಸುನೀಲ್, ಗುರು, ಗಿರೀಶ್, ಕಾರ್ತಿಕ್, ಆಟೋ ಕುಳ್ಳ ಇತರರಿದ್ದರು.
ಒಳ್ಳೇದಾಗ್ಲಿ. ಅವರು ನಮ್ಮ ಗ್ರಾಮಕ್ಕೆ ಕರೆದಂತ ತ- ತಕ್ಷಣದಲ್ಲಿ ಬರೀ ಫೋನಲ್ಲಿ ಮಾತಾಡೋದು, ಚಂದ್ರ ಅದು ಅಧ್ಯಕ್ಷರು ಮಾತಾಡಿದ್ರು. ಅದಾದ್ಮೇಲೆ ದೊರೆಣ್ಣ ಮತ್ತೆ ರವಿ ಅವರು ಮಾತಾಡಿದ ತಕ್ಷಣ ಅವರು ಬರೀ ಫೋನ್ಗೆನೆ ಆಯ್ತು ಬರ್ತೀವಿ, ನಾವೇ ನೀವೇನು ಡೇಟ್ ಹೇಳ್ತೀವಿ ಬರ್ತೀವಿ ಅಂತೇಳಿ ಇವತ್ತು ಬಂದಿದ್ದಾರೆ. ಅವ್ರಿಗೆ ಶುಭವಾಗಲಿ. ನಮ್ದೇನು ಇವತ್ತಿನ ದಿನ ಇಡೀ ದೇಶದಲ್ಲಿ ಇವತ್ತು ನಮ್ಮ ಮಂಡ್ಯ ಡೈರಿ ಮನ್ಮುಲಿಂದ ಹೋಗಿ ಇವತ್ತು ಎರಡು ಸಾವಿರ ಕಿಲೋಮೀಟರ್ವರೆಗೆ ಹಾಲನ್ನ ಸಪ್ಲೈ ಮಾಡಿ ಇವತ್ತೊಂದಿನ ನಮ್ಮ ಡೈರಿನೂ ಹೋಗಿ ನಮ್ಮ ಹಿರಿಮರಳಿ ಹಾಲು ಸಹ ಇವತ್ತು ಮಂಡ್ಯಕ್ಕೆ ಹೋಗಿ ಡೆಲ್ಲಿಗೆ ಹೋಯ್ತೈತೆ. ಎಷ್ಟು ಪಂಚಾಯ ಇಷ್ಟು ಡೈರಿಗಳು ಅಂತ ಸೆಲೆಕ್ಟ್ ಮಾಡಾರೆ, ಅದರಲ್ಲೂ ನಮ್ಮ ಹಿರಿಮರಳಿ ಹಾಲು ಇವತ್ತಿನ ಡೆಲ್ಲಿ ನಮ್ಮ ನಾಗರಿಕರಿಗೆ ತಲುಪ್ತಾ ಐತೆ. ಅಂತ ಒಂದು ಸಂದರ್ಭ ನಿರ್ಮಾಣ ಆಗೈತೆ. ಇವತ್ತೊಂದು ದಿನ ಡೆಲ್ಲಿ ಅಲ್ಲದೆ ಉತ್ತರ ಪ್ರದೇಶದಲ್ಲೂ ಸಹ ನಮ್ಮ ಮನ್ಮುಲಿಂದ ಇವತ್ತು ಅಲ್ಲೊಂದು ಪಾಯಿಂಟ್ ಮಾಡಿ ಅಲ್ಲಿಗೂ ಸಹ ಇವತ್ತು ಉತ್ತರ ಪ್ರದೇಶದಲ್ಲೂ ಸಹ ಇವತ್ತು ಹಾಲಿನ ಡೈರಿನ ಮಾಡ್ತಾ ಇದ್ದಾರೆ. ನಮ್ಮ ಹಾಲು ಅಲ್ಲಿಗೂ ಸಹ ಸಪ್ಲೈ ಆಗ್ತಾ ಇದೆ. ಎಲ್ಲ ಒಂದು ಕಾಲ್ಗುಣ, ಒಂದು ಒಳ್ಳೆತನ, ಇವತ್ತು ನಮ್ಮ ರೈತರ ಒಂದು ಶ್ರಮ ಇವತ್ತೊಂದು ದಿನ ಇಡೀ ಪ್ರಪಂಚಕ್ಕೆ ಇವತ್ತು ಮನ್ಮುಲ್ ಬಗ್ಗೆ ಇವತ್ತು ಎಲ್ಲರಿಗೂ ಗೊತ್ತಾಯ್ತಾ ಇದೆ. ಬರೀ ಅಮೂಲ್ ಮಾತ್ರ ಇಡೀ ದೇಶದಲ್ಲಿ ಹಬ್ಕೊಂಡಿದೆ ಅಂತ ಇದ್ರು. ಇವತ್ತು ಮನ್ಮುಲು ಸಹ ಇವತ್ತೊಂದು ದಿನ ಅವ್ರಿಗೆ ಪೈಪೋಟಿಯಾಗಿ ಕಳೆದ ಆ ಚಳಿ ಒಳಗೆ ಮೂರು ತಿಂಗಳು ಎಂ ಡಿಯಿಂದ ಹಿಡಿದು ಎಲ್ಲ ಅಧಿಕಾರಿಗಳು ವಾಸ ಇದ್ದು, ಯಾಕೆ ಅಂತಂದ್ರೆ ಅಲ್ಲೊಂದು ಘಟನೆ ನಡೀತು, ಅದು ತಮಗೆ ಎಲ್ರಿಗೂ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಇಲ್ಲಿಂದ ಎರಡ್ ಸಾವಿರ ಕಿಲೋಮೀಟರ್ ಹಾಲನ್ನ ತಗೋಗಿ ಒಂದ್ ಕಡೆ ಶೇಖರಣೆ ಮಾಡಿ ಅದನ್ನ ಅದನ್ನ ಪ್ಯಾಕಿಂಗ್ ಮಾಡಾದ್ಮೇಲೆ ತಗೋದಂಥ ಸಂದರ್ಭದಲ್ಲಿ ನಮ್ಮ ಮನ್ಮುಲ್ ಏನು ಹಾಲನ್ನ ಅಂಗಡಿಗಳಿಗೆ ಇಳಿಸಿದ ತಕ್ಷಣ ಕ್ರೇಟಲ್ಲಿ ನಮ್ಮವರು ಹಾಕಿದ ತಕ್ಷಣ ಅಲ್ಲೇ ಇರ್ತಕ್ಕಂಥ ಬೇರೆ ಬೇರೆ ಏಜೆನ್ಸಿಯವರು ನಾವೇನು ಹಾಲನ್ನ ಹಾಕ್ತೀವಿ ಅದನ್ನ ಫುಲ್ಲು ಅದೇ ದುಡ್ಡಿಗೆ ಪರ್ಚೇಸ್ ಮಾಡೋದಂತೆ. ಅಲ್ಲಿ ಯಾರು ಇನ್ನು ಸೇಲ್ ಬೇರೆ ಇನ್ನು ಹಾಲು ಹಾಕಂಗಿಲ್ಲ. ಎಷ್ಟು ಕ್ರೇಟರ ಹಾಕಿ ಯಾವ ಅಂಗಡಿಗಾರ ಹೋಗಿ ಅಲ್ಲೇ ನಿಂತಿರ್ತಾರೆ. ಹಾಲನ್ನ ನಮ್ಮ ಮನ್ಮುಲ್ ಹಾಲನ್ನ ಅವರೇ ತಗೋಯ್ತಾರೆ. ಅವರು ಪ್ಯಾಕೆಟ್ನ ಹೊಡ್ಕೋತಾರೋ ಅಥವಾ ವೇಸ್ಟ್ ಮಾಡ್ತಾರೋ ಬೇರೆ ವಿಚಾರ. ಇಷ್ಟೆಲ್ಲ ಮಾಡಿದ್ರು ಸಹ ಕಳೆದ ಮೂರು ತಿಂಗಳು ಮೂರ್ನಾಲ್ಕು ತಿಂಗಳಿಂದ ಅಲ್ಲೇ ವಾಸ ಇದ್ದು ಇವತ್ತೊಂದು ದಿನ ನಮ್ಮ ಮನ್ಮುಲಿಂದ ಹೋಗ್ತಕ್ಕಂಥ ನಮ್ಮ ಹಾಲು ಅಲ್ಲಿ ಇವತ್ತೊಂದು ದಿನ ಸೇಲ್ ಆಗಿ ಒಳ್ಳೆ ಹೆಸರು ಮಾಡ್ತು. ಈಗ ಉತ್ತರ ಪ್ರದೇಶದಲ್ಲೂ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಮಾಜಿ ಶಾಸಕರು ಸಹ ಒಪ್ಕೊಂಡ್ರು. ಇವತ್ತಾಲೆ ಗೌಡಯ್ಯನವ್ರದ್ದು ಎಚ್ ಗೌಡಯ್ಯನವ್ರ ಪ್ರತಿಮೆಗೆ ಜಾಗನೂ ಸಹ ಈಗಾಗಲೇ ಗುರುತಿಸಿದ್ರು. ಇವತ್ತು ಇನ್ನು ಹತ್ತು ದಿನದೊಳಗೆ ನಾನಾದ್ರೂ ಕೇಳ್ಕೊಳ್ಳೋದು ಎಲ್ಲ ಡೈರೆಕ್ಟರು ಚಂದ್ರಶೇಖರ್ ನೇತೃತ್ವದಲ್ಲೇ ಉದ್ಘಾ ಗುದ್ಲಿ ಪೂಜೆ ಮಾಡಬೇಕು ಅಂತ ವಿನಮ್ರ ಕೋರ್ಕತ್ತಾ ನಿಮ್ಮೆಲ್ಲರಿಗೂ ನಾನು ಒಂದು ಸಲ ಮಾತನ್ನ.
ನೋಡ್ತಾ ಇದ್ದೆ, ಕೆಲವು ಸ್ಲೋಗನ್ಗಳನ್ನ ನೋಡಿದೆ, ಎಲ್ಲಿದೆಯೋ ಸಹಕಾರ ಅಲ್ಲಿದೆ ಪರಿಹಾರ ಅಂತ. ಈ ಹೆಸರು ಯಾಕೆ ಓದ್ತಾ ಇದ್ದೀನಿ ಅಂದರೆ, ಪಾಂಡವಪುರ ತಾಲೂಕಿಗೆ ಹಿರಿಮರಳಿ ಗ್ರಾಮ ಒಂಥರ ಹಿರಿಮಗಳು ಥರ. ಯಾಕೆಂದರೆ ಇಲ್ಲಿ ಒಂದು ಗೌರವಾನ್ವಿತವಾಗಿ ಬಂದು ಒಂದು ಸಭೆ ಸಮಾರಂಭ ಮಾಡಿ ಇಲ್ಲಿಂದ ಹೊರಟ್ರೆ ಯಾವುದೇ ಕೆಲಸಗಳಾದರೂ ಭಾಳ ಅದ್ಧೂರಿಯಾಗಿ ಮತ್ತು ವಿಘ್ನ ವಿನಾಶವಾಗಿ ನಡೀತಕ್ಕಂಥ ನಾನಾದರೂ ತಿಳ್ಕೊಂಡಿದ್ದೀನಿ. ಯಾಕೆಂದರೆ ಪೂಜ್ಯ ನನ್ನ ಗೌರವಾನ್ವಿತ ನನ್ನ ಚಿಕ್ಕಪ್ಪನವರಾದ ಸಿ ಎಸ್ ಪುಟ್ಟರಾಜಪ್ಪನವರು ಹಿರಿಮರಳಿ ಅಂದರೆ ಭಾಳ ಏನೋ ಅವ್ರಿಗೆ ಪ್ರೀತಿ. ಅವ್ರು ಯಾರು ಏನೇ ಹೇಳಿದ್ರು ನಾನು ಮಾಡ್ತೀನಿ, ನಾನು ಹೋಗ್ತೀನಿ ನಮ್ಮ ಕುಟುಂಬದಲ್ಲಿ. ಯಾಕೆಂದರೆ ಮಂಜಣ್ಣವ್ರು ಹೇಳಿದ ರೀತಿ ಕೆಲವು ಸಂದರ್ಭದಲ್ಲಿ ಅವ್ರು ಯಾರು ಯಾರ ಮಾತು ಕೇಳಲ್ಲ. ತಲೆಯಲ್ಲಿ ಏನಾದರೂ ಇಂಥದ್ದು ಮಾಡಬೇಕು ಅಂದ್ರೆ ಅದು ಮಾಡೇ ತೀರಬೇಕು. ಅದು ರವಿಯಣ್ಣವ್ರು ಮೊನ್ನೆ ಈ ಒಂದು ಹದಿನೈದು ದಿವಸದಲ್ಲಿ ಬಂದಿದ್ರು, ಆಯಿತು ಆಯ್ತು ಹೋಗಪ್ಪ ಮಾಡಿಸ್ಕೊಡ್ತೀನಿ ಅದಕ್ಕೆ ಅಂತ ಯಜಮಾನರ ಬಂದಿದ್ರು. ಜೊತೆಗೆ ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ನೂತನ ಕಟ್ಟಡವನ್ನು ಮಾಡಬೇಕು ಅಂತ ಏನಿದ್ದೀರಿ, ಅದಕ್ಕೆ ನಮ್ಮ ಮಂಡ್ಯ ಏನು ಮನ್ಮುಲ್ ಡೈರಿ ಇದೆ, ಅಲ್ಲಿಂದ ಬರ್ತಕ್ಕಂಥ ಅನುದಾನಗಳಿರ್ಬೋದು, ಜೊತೆಗೆ ನಮ್ಮ ಇಲ್ಲಿಂದ ವೈಯಕ್ತಿಕವಾಗಿ ಕೂಡ ನಮ್ಮ ಕುಟುಂಬದಿಂದಲೂ ಕೂಡ ಏನಾದ್ರೂ ಸಹಾಯ ಬೇಕು ಅಂದರೆ ಅದಕ್ಕೂ ಕೂಡ ನಾವು ಮಾಡೋಕ್ಕೆ ಜೊತೆಗೆ ಮಂಜಣ್ಣ ಹೇಳ್ತಿರೋ ರೀತಿ ನಮ್ಮ ಮಂಡ್ಯ ಜಿಲ್ಲೆ ಏನು ಮೊದಲು ಹಾಸನ ಪ್ರತಿಯೊಂದು ಸಂದರ್ಭದಲ್ಲೂ ಮುಂದಿತ್ತು, ಅದನ್ನು ಮೆಟ್ಟು ನಿಂತು ಈಗ ನಮ್ಮ ಮೂರು ತಿಂಗಳ ಸತತ ನಮ್ಮ ಅಧಿಕಾರಿಗಳೆಲ್ಲ ಸೇರಿ ಡೆಲ್ಲಿಲಿ ಹೋಗಿ ಹಾಲು ಏನು ನಮ್ಮ ಮಂಡ್ಯ ಹಾಲನ್ನು ಇವತ್ತು ಡೆಲ್ಲಿನಲ್ಲಿ ಮಾರಾಟ ಮಾಡಬೇಕು ಅಂದರೆ ಅದೇನು ಸಾಧಾರಣ ಸಾಧನೆ ಅನ್ನೋದನ್ನು ನಾವು, ಯಾಕೆಂದರೆ ಮಂಡ್ಯ ಅಂದರೆ ಇಂಡಿಯಾ ಅಂತ ಎಲ್ಲರೂ ಮಾತಾಡ್ತೀವಿ. ಅದನ್ನು ಇವತ್ತು ನಮ್ಮ ಮಂಡ್ಯ ಹಾಲು ಒಕ್ಕೂಟ ವಿಶೇಷವಾಗಿ ಅದನ್ನು ಮಾಡಿ ತೋರಿಸಿದ್ದಾರೆ. ಆ ಒಂದು ಆ ಡೈರಿಗೂ ಕೂಡ ಈ ಸಂದರ್ಭದಲ್ಲಿ ಮಂಜಣ್ಣವರು ನಿಜವಾಗ್ಲೂ ಹೇಳಿದ್ರು. ಆ ಇದಕ್ಕೆ ನಮ್ಮ ಹಿರೇಮರಳಿ ನಮ್ಮ ಏನು ಇನ್ನೂ ನಮ್ಮ ಸಂಘ ಫಾರ್ಮೇಷನ್ ಆಗಿಲ್ಲ, ಕೆಲವು ಕ್ಯಾರ್ಪೇಟೆ ಮತ್ತು ಮದ್ದೂರು ಮಳವಳ್ಳಿ ಕೋರ್ಟಲ್ಲಿರೋದ್ರಿಂದ ವಿದ್ಯುತ್ವಾಗಿ ಇನ್ನೂ ಚುನಾವಣೆ ಫಲಿತಾಂಶ ಹೊರಹೊಮ್ಮಿಲ್ಲ. ಅದಾದ ನಂತರ ನಮ್ಮ ಬಾಡಿ ಫಾರ್ಮೇಷನ್ ಆದಮೇಲೆ ಹಿರೇಮರಳಿ ಗ್ರಾಮದ ಏನು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು, ಡೈರೆಕ್ಟರ್ಗಳನ್ನ ಆ ಹಾಲು ಉತ್ಪಾದಕರ ಏನು ನಾವು ಮಾರಾಟ ಮಾಡ್ತಿದ್ದೀವಿ, ಶೇಖರಣೆ ಒಂದು ಶೇಖರಣೆ ಘಟಕವನ್ನು ಘಟಕವನ್ನು ಸ್ಥಾಪನೆ ಮಾಡಿದ್ದೀವಿ. ಅದಕ್ಕೆ ವಿಸಿಟನ್ನು ಕೂಡ ನಮ್ಮ ಹಿರೇಮರಳಿ ಗ್ರಾಮದ ಪ್ರಮುಖರು ಸೇರಿಸಿ ಅಲ್ಲಿಗೆ ಕಳಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನು ಕರೆದು ಅಭಿನಂದಿಸಿರೋದ್ರಿಂದ ನನಗೆ ಹೆಚ್ಚಿನ ಜವಾಬ್ದಾರಿ ಕೂಡ. ಅಲ್ಲಿ ಯೂರಿಯಾ ಯೂರಿಯಾ ಹಾಕಿ ಅದು ಇವಾಗ ಅದ್ರಲ್ಲಿ ಟೆಸ್ಟಿಂಗಲ್ಲಿ ಗೊತ್ತಾಗಿದೆ. ಬೇಕಾದ್ರೆ ಸಕ್ಕರೆ ಹಾಕಿ ಬೇಕಾದ್ರೆ ಒಂದು ಸ್ವಲ್ಪ ನಡೀತದೆ. ಯೂರಿಯಾನೇ ಹಾಕಿ ಮಕ್ಳಿಗೆ ನಾವು ವಿಷ ಕುಡಿಸೋದು, ನಮ್ಮ ಮಕ್ಕಳು ನಾವು ವಿಷ ಕುಡಿಸೋದ್ರೆ ನಾವು ಯೋಚನೆ ಮಾಡಬೇಕು. ಒಂದು ಒಂದು ಹೇಳ್ತಾರೆ ಸಾಮ ಸಾಮಾನ್ಯವಾಗಿ ನಾನು ಹಿರಿಯ ಜೊತೆ ಒಡನಾಟ ಇಟ್ಕೊಂಡಂಥ ಸಂದರ್ಭದಲ್ಲಿ ಹೇಳ್ತಾರೆ, ನೀರಿಗೆ ಹಾಲಿಗೆ ನೀರು ಬೆರೆಸೋದು ಮತ್ತು ಹಾಲಿನ ದುಡ್ಡನ್ನ ತಿಂದಂಥ ಕುಟುಂಬಗಳು ಯಾವುದೂ ಕೂಡ. ಯಾಕೆಂದರೆ ನಾನು ಭಾಳ ಹತ್ತಿರದಿಂದ ಹಿನ್ನೆಲೆಯಿಂದ ನಾನು ನೋಡ್ಕೊಂಡ್ ಬಂದಿದ್ದೀನಿ. ದಯವಿಟ್ಟು ಉತ್ಪಾದಕರಲ್ಲಿ ಒಂದು ಮನವಿ ಏನು ಅಂದರೆ, ಹಾಲು ಡೆಲ್ಲಿಗೆ ಹೋಗ್ಬೇಕು ಅಂದ್ರೆ ಮಂಜಣ್ಣವ್ರು ಹೇಳಿದ ರೀತಿ ಅದಕ್ಕೆ ಅದರದೇ ಆದಂಥ ವಿಶೇಷ ಇದೆ. ಮಂಡ್ಯ ಅಂದರೆ ಒಂದು ಭಾಳ ಪ್ರಭುತ್ವ ಮಾನಕ್ಕೆ ಬಂದಿದೆ, ರಾಜಕಾರಣದಲ್ಲಿರ್ಬೋದು, ಸಹಕಾರ ಸಂಘಗಳಿಂದ ಇರ್ಬೋದು, ಇನ್ನೊಂದು ಎಲ್ಲದರಿಂದಲೂ ಕೂಡ. ವಿಶೇಷವಾಗಿ ನಾನು ಚೆನ್ನೇಗೌಡರಿದ್ದಾರೆ, ಯಾಕೆಂದರೆ ಅಂಬರೀಷ್ ಅಣ್ಣ ಅಂದ್ರೆ ಬಹಳ ಪ್ರೀತಿ, ಮಂಡ್ಯದ ಗಂಡು ಅಂದರೆ ಅಲ್ಲಿ ಅದು ಆ ಥರ. ಈ ದೇವೇಗೌಡರನ್ನ ಯಾವ ರೀತಿ ನಾವು ಬಿಂಬಿಸ್ತಿದ್ದ ಹಾಸನ ಅಂದರೆ ಅದಕ್ಕೆ ನಮ್ಮ ಏನು ಹಿರೇಮರಳಿ ಗ್ರಾಮ ಹಿರಿಬಗ್ಲಿದ್ದಂಗೆ ಇಲ್ಲಿಂದೇ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿ. ನಮ್ಮ ಎಲ್ಲ ಕಾರ್ಯದರ್ಶಿಗಳು ಕೂಡ ಬಂದಿದ್ದೀವಿ. ನಾವು ಸತತ ಆಗಲೇ ಒಂದು ತಿಂಗಳಿಂದ ನಾವು ಮೊದಲನೇ ಮೀಟಿಂಗ್ ಮಾಡಿ ಪ್ರತಿಯೊಂದು ಸಹಕಾರ ಸಂಸ್ಥೆಗಳಿಗೂ ಕೂಡ ಏನು ಎಲ್ಲರಿಗೂ ಒಂದು ನೀವು ಹೋಗಿ ಬೆಳಗ್ಗೆ ಐದು ಗಂಟೆಗೆ ಹೋಗಿ ನಿಮಗೆ ಯಾರು ನಮ್ಮ ಸೂಪರ್ವೈಸರ್ಗಳು ಯಾರನ್ನ ಪ್ರತಿ ಎಲ್ಲರೂ ನಾವು ಕಳಿಸ್ಕೊಟ್ಟು ಅವ್ರಿಗೆ ಒಂದು ತಿಳಿ ಹೇಳಿ. ಯಾಕೆಂದ್ರೆ ಕೆಲವು ತಪ್ಪಾಗ್ಬಿಡ್ತವೆ, ನಡೆಯೋಕೆ ಎಡಗುತ್ತೆ ಸಹಜ. ಅದನ್ನ ತಪ್ಪನ್ನ ತಪ್ಪು ಮಾಡ್ಕೊಂಡು ಹೋದ್ರೆ ನಿಜವಾಗ್ಲೂ ಅದು ಬೇಡ ಅಂತೇಳಿ ಅವ್ರ ಮನವರಿಕೆ ಮಾಡಿ ಅವರ ಒಂದು ಹಾಲು ಉತ್ತಮವಾದ ಒಂದು ಗುಣಮಟ್ಟದ ಹಾಲನ್ನು ನಾವು ನಮ್ಮ ಮಂಡ್ಯದವರಿಗೆ ಕಳಿಸ್ಕೊಟ್ರೆ ಅದಕ್ಕೆ ಇನ್ನೂ ಕೂಡ ನಾವು ಈಗ ನಾಲ್ಕನೇ ಸ್ಥಾನದಲ್ಲಿ ನೀವೆಲ್ಲ ನಾವು ಮೊದಲನೇ ಸ್ಥಾನಕ್ಕೆ ಹೋಗೋದ್ರಲ್ಲೂ ಕೂಡ ಅನುಮಾನ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜೊತೆಗೆ ಏನು ಹಿರೇಮರಳಿ ಗ್ರಾಮದಲ್ಲಿ ನಾನು ಕರೆದು ಅಭಿನಂದಿಸಿ ನನಗೆ ಹಿತವಚನಗಳನ್ನು ಕೆಲವು ಕೆಲವು ಸಲಹೆ ಸೂಚನೆಗಳನ್ನು ಕೂಡ ನಮ್ಮ ಮಂಜಣ್ಣವರು ಮತ್ತು ಚೆನ್ನಣ್ಣವರು ಕೊಟ್ಟಿದ್ದಾರೆ. ಅದನ್ನು ಖಂಡಿತ ನಾವು ಈ ಡೈರಿ ಸಂಬಂಧಪಟ್ಟ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ನಾವು ಭಾಗಿಯಾಗ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರ.
ಚಾಪ್ ಕಟರು ನಮ್ಮ ಡೈರಿಗೆ ಅವಶ್ಯಕತೆ,
ಅಭಿನಂದನೆ ಹೇಳಿ
ಮಾತಾಡಿ
ಆಮೇಲೆ ಮ್ಯಾಟ್ಗಳು ಬೇಕಾಗಿದ್ದು ಅಷ್ಟೇ ಕೇಳ್ತಾರೆ ಜನಗಳು. ಚಾಪ್ ಕಟರ್ ಕೊಡಿಸಿ ನಮಗೆ ಮ್ಯಾಟ್ ಇದು ಕೊಡಿಸಿ ಅಂತ.
ಅವ್ರು ಹೇಳ್ತಾರೆ, ಯುಗಾದಿ ಒಳಗೆ ಅಣ್ಣ ಕೊಡಿಸ್ತೀನಿ ಅಂತ ಕೊಡಿಸ್ತೀನಿ
ಯುಗಾದಿ ಒಳಗಡೆ ನಾನು ಪರ್ಸನಲ್ ಆಗಿ ಇಂಟ್ರೆಸ್ಟ್ ತಗೊಂಡು ನಮ್ಮ ನಾನು ಹೇಳ್ಬಿಟ್ಟಿದ್ದೀನಲ್ಲ, ಹಿರಿಮಗಳು ಮನೆ ಹಿರಿ ಹಿರಿಮರಳಿ ಹಿರಿಮಗಳು ಅಂತ ಇದೆ, ಅದನ್ನ ಮಾಡ್ತೀನಿ ತಿಳಿಸಿದ್ವಿ.
ಆಯ್ತು, ಅಷ್ಟು ಸಾಕು ಸಾಕು ನಮಗೆ. ನಮಗೆ ನಮಗೆ ಅಷ್ಟು
ಮಾತಾಡಿ, ನೀವೇ ಒಂದನೇ ಹೇಳ್ಬಿಡಿ.
ಎಲ್ಲರಿಗೂ ಹೇಳ್ಬಿಟ್ಟು ಎಲ್ಲರಿಗೂ ಧನ್ಯವಾದ ಹೇಳು.
ಮಾತ್ರ ನಮಗೆ ಅಷ್ಟು ಹೇಳಿ ಮುಗಿಸ್ತವೆ. ಇನ್ನು ಬಾಕಿ.
ಮಾತಾಡೋಣ, ಮಾತಾಡೋಣ ಮಾತಾಡಿ, ಮಾತಾಡ.
ಮನೆಗಳ್ರಿಗೆ ಹೇಳ್ಬೇಡ, ಆಯ್ತು.
ಬಂಧುಗಳೇ, ಇವತ್ತು ಒಂದು ಶುಭ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಶಿವಕುಮಾರ್ ಅಣ್ಣನವ್ರನ್ನ ನಮ್ಮ ಹಿರೇಮರಳಿ ಹಾಲು ಉತ್ಪಾದಕರ ಸಂಘದ ವತಿಯಿಂದ ಅಭಿನಂದನೆ ಮಾಡಿರುವುದು ಬಹಳ ಒಂದು ಒಳ್ಳೆಯ ಕೆಲಸ. ಏಕೆಂದರೆ ಅವ್ರಿಗೆ ಈ ಒಂದು ವಿಚಾರನ ತಮ್ಗೆ ಹೇಳಿದ್ರು, ಚಂದ್ರಣ್ಣ ಹೇಳ್ತಿದ್ರು, ಮ್ಯಾಟ್ ಬೇಕು ನನಗೆ, ಚಾಪೆ ಬೇಕು, ಆಮೇಲೆ ಯಾವುದೋ ಮಂಜಣ್ಣ ಹೇಳ್ತಾ ಹತ್ತು ದಿವ್ಸಕ್ಕೆ ಪೂಜೆ ಆಗಬೇಕು ಅಂತ. ಕುಮಾರಣ್ಣನ ತಲೆಗೆ ಹೋದರೆ ಹತ್ತು ದಿವಸಕ್ಕೇನು ಎಂಟು ದಿವಸಕ್ಕೆ ಪೂಜೆ ಆಯ್ತದೆ, ಎಂಟು ದಿವಸಕ್ಕೆ ಮ್ಯಾಟ್ ಬರ್ತದೆ, ಎಂಟು ದಿವಸಕ್ಕೆ ಚಾಪೆ ಬರ್ತದೆ. ಏಕೆಂದರೆ ಅವ್ರು ಹೇಳಿದ್ಮೇಲೆ ಅವರು ಕೈ ಅವ್ರು ಹೇಳಿದ್ರು ಮಾತಾಡ್ತಾ, ಕಾಯಕವೇ ಕೆಲಸ, ಕೆಲಸ ಮಾಡಿದ್ರೆ ಮಾತ್ರ ನಾವು ಮುಂದುವರಿಯೋದು, ಮಾತಾಡಿದ್ರೆ ಮುಂದುವರಿಯಲ್ಲ ಅಂತ ಹೇಳಿದ್ರು. ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ, ಅವರಿಗೆ ಅಭಿನಂದನೆ ಆಗಿದೆ. ನಮ್ಮ ಗ್ರಾಮದ ಯಜಮಾನರ ಪರವಾಗಿ, ಯುವಕರ ಪರವಾಗಿ ಮತ್ತು ಹಾಲು ಉತ್ಪಾದಕರ ಸಂಘದ ಸಂಘದ ಪರವಾಗಿ ತುಂಬು ಹೃದಯದ ವಂದನೆಯನ್ನು ಅರ್ಪಿಸ್ತೇನೆ. ಮತ್ತು ಕಾರ್ಯದರ್ಶಿಯವರುಗಳು, ಎಲ್ಲ ಕಾರ್ಯದರ್ಶಿಗಳು ಬಂದಿದ್ದೀರಿ. ಮತ್ತು ನಮ್ಮ ಪತ್ರಕ ಹಾಲು ಉತ್ಪಾದಕರ ಸಂಘದ ಪರವಾಗಿ, ಗ್ರಾಮದ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸ್ತೇನೆ.
ಈಗೆಲ್ಲ ಯಜಮಾನ ಸಮೇತ ನಮ್ಮ ಡೈರೆಕ್ಟರ್ಗಳು ಎಲ್ಲ ಅಲ್ಲಿ ಜಾಗ ಮತ್ತೆ ಇದು ಆಟೋ ಸ್ಟ್ಯಾಂಡ್ ಎಲ್ಲ ಬರ್ತದೆ. ಹಾ, ಇಲ್ಲಿ ಕೊಟ್ಬಿಡಿ. ರವಿ ಪಾಪ ಕಾಂಪ್ಲಿಕೇಟೆಡ್ ರಿಸಲ್ಟ್ ಇದು. ಪಗೋಡಿ ಕಡೆ ಬಾ. ಏನಾಯ್ತು ಆಟೋ ಸ್ಟ್ಯಾಂಡ್ ಅಣ್ಣವ್ರು ಒಪ್ಕೊಂಡ್ಬಿಟ್ರು.
ಹುಷಾರು, ಈ ಕಡೆ ಬಪ್ಪ
ಅಣ್ಣ ಒಂದು ನಿಮಿಷ ನಿಮಿಷ. ಪಾಂಡವಪುರದಲ್ಲಿ ಏನು ನಾವು ಮಾಡ್ಕೊಟ್ಟಿದ್ದೀವಿ, ನಮ್ಮ ಎಸ್ ಟಿ ಜಿ ನಮ್ಮ ಫ್ಯಾಮಿಲಿ ಕಡೆಯಿಂದ ನಾವು ಸ್ವಂತದಲ್ಲಿ ಮಾಡಿಸ್ಕೊಡ್ತೀವಿ.
ಅಲ್ಲಿ
ನೀವು ಪಾಂಡವಪುರದಲ್ಲಿ ಮಾಡಿದಿರಲ್ಲ ಅದೇ ಥರ ಮಾಡಿಸ್ಕೊಡ್ತೀವಿ ಅಂತ ಒಪ್ಕೊಂಡ್ರು.
ಏ ಮುಂದಕ್ಕೆ ಬಿಡಪ್ಪ ರವೇಣ,
ಇಲ್ಲೇನಾಯಿತು, ಇದು ಫುಲ್ಲು ಸರಿ ಇರಲಿಲ್ವಲ್ಲ, ಅದಕ್ಕೆ ಏನು ಮಾಡಿದ್ರು ವಿ ಸಿ ಆರ್ ಹಿಡಿದು ಎಲ್ಲ ಮಾತಾಡಿಸಿ ಈಗ ರೆಡಿ ಮಾಡ್ತಾವ್ರೆ.
ಹಿಂದೆ ಹುಷಾರು ಕುಮಾರಣ್ಣ, ಬ್ಯಾಕ್ ಬ್ಯಾಕ್ ಬ್ಯಾಕ್, ಈ ಕಡೆಗೆ ಬನ್ನಿ, ಈ ಕಡೆಗೆ ಬಣ್ಣ, ಮುಂದಕ್ಕೆ ಬಣ್ಣ, ಇಲ್ಲಿಗೆ ನಿಂತ್ಕೊಳ್ಳ ಅಲ್ಲಿ.
ಹಾಂ, ವಾಲ್ ಹಾಕ್ತಾವ್ರೆ, ಭಾರಿ ವಿಶಾಲ ಆಯ್ತದೆ. ಈಗ ಇನ್ನೇನಿದ್ರು ಕಾರ್ಯಕ್ರಮ ಇದು ಅದೆಲ್ಲ ಒಟ್ಟಿಗೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೊಳ್ತಾರೆ. ನೋಡ್ಬಳ್ಳಿ ಈ ಕಡೆ ಹಾಕ್ತೀವಿ, ಈ ಕಡೆ ಕರೆಕ್ಟ್ ಹಾಕೋದು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾಂ.
ಪಾಪ ಬಣ್ಣ ಚೆನ್ನಾ ಬಣ್ಣ ಈ ಕಡೆ.
ಯುವಕರು
ಆಯ್ತು,
ಆಯ್ತು, ಮಾತಾಡ್ತೀನಿ ಈಗ.
ಹೇಳ್ಬಿಡಿದ್ರೆ ಕೆಲ್ಸದವ್ರಿಗೆ ಹೇಳ್ಬಿಡಿದ್ರೆ ಆಲೆ ಪ್ರಸನ್ನವ್ರಿಗೆ ಹೇಳಿ ಅವನು ಕೆಲಸದನ್ನು ಕಳ್ಸಿದ್ರೆ ಆಲೆ.
ಬಾರಿ ಅಲ್ಲೇ ತಲೆ ಕೆಡಿಸ್ಕೊಂಡು ಮಾತಾಡ್ತೀನಿ.